ಶ್ರೀನಿವಾಸ ಕಲ್ಯಾಣ. ಬೀಗರಿಗೆ ಬಿಸಿನೀರು ಅರ್ಘ್ಯಪಾದ್ಯಗಳನ್ನು ಇತ್ತರು. ಸಮಸ್ತ ಬೀಗರನ್ನು ಭೋಜನ ಹಾಕಿದರು. ಅವರೆಲ್ಲರೂ ಸರಪಳಿಯಲ್ಲಿ ಶಯ್ಯಾಮಂಚಗಳಲ್ಲಿ ತಾಂಬೂಲ ವಿತರಿಸಿ ಹೆಣ್ಣಿನ ಬೀಗರು ಮುಂದಿನ ಕಾರ್ಯದ ವ್ಯವಸ್ಥೆಗೆ ಅರಮನೆಗೆ ತೆರಳಿದರು. ಲಕ್ಷ್ಮೀ ಮೊದಲೊಂದು ಶ್ರೀನಿವಾಸ ಸಹಿತವಾಗಿ ಸಮಸ್ತ ಬೀಗರು ದಿನ ಬೆಳಗಾದರೆ ಅಕ್ಷತೆಗಾಗಿ ಏಳಬೇಕೆಂದು ಬೇಗ ಮಲಗಿದರು. ಇಲ್ಲಿಗೆ ಶ್ರೀನಿವಾಸ ಕಲ್ಯಾಣ 9ನೇ ಅಧ್ಯಾಯ ಸಮಾಪ್ತಿ. ಶ್ರೀಕೃಷ್ಣ. ಅಧ್ಯಾಯ 10. ವೈಶಾಖ ಶುದ್ಧ ದಶಮಿ ಶುಕ್ರವಾರ ಪ್ರಾತಃ ಕಾಲದಲ್ಲಿ ಎಲ್ಲರೂ ಎದ್ದರು. ಶ್ರೀನಿವಾಸನು ಮಂಗಲ ಸ್ನಾನವನ್ನು ಮಾಡಿದನು. ಎಲ್ಲರೂ ಮಜ್ಜನಗೈದರು. ಆಗ ಕುಲಪುರೋಹಿತರಾದ ವಸಿಷ್ಠರು ಬಂದರು. ಅಂದು ತಮ್ಮನ್ನು ಮೊದಲುಗೊಂಡು ಶ್ರೀನಿವಾಸ, ಲಕ್ಷ್ಮೀದೇವಿ, ಬಕುಲಾವತಿ ಹಾಗೂ ಬ್ರಹ್ಮ ಹೀಗೆ 5 ಜನರು ಉಪವಾಸ ಇರಬೇಕೆಂದು ಹೇಳಿದರು. ಅದಂತೆ ಆಕಾಶರಾಜ, ಧರಣೀದೇವಿ, ಪದ್ಮಾವತಿ, ತೋಂಡಮಾನ ಮತ್ತು ಪುರೋಹಿತರು ಹೀಗೆ 5 ಜನ ಅವರಲ್ಲಿ ಉಪವಾಸದಿಂದ ಇರಬೇಕೆಂದು ಅಪ್ಪಣೆ ಕೊಡಿಸಿದರು. ಉಳಿದವರಿಗೆ ಭೋಜನ ಮಾಡಿಸಲು ಹೇಳಿದರು. ಅದರಂತೆ ಕುಬೇರನು ಆಕಾಶನಲ್ಲಿಗೆ ಹೋಗಿ ತಿಳಿಸಿದನು ಮತ್ತು ಅಕ್ಷತಾರೋಪಣ ಮುಹೂರ್ತ ತಡವಾಗಿದ್ದುದರಿಂದ ಅದಕ್ಕಿಂತ ಮೊದಲೇ ಬಂದಂಥ ಸಮಸ್ತ ಋಷಿಗಣ, ಬ್ರಾಹ್ಮಣರು, ಉಭಯ ಪಕ್ಷದ ಬೀಗರು ಪರಿವಾರ ಊಟ ಮಾಡಲಿ ಎಂಬುದಾಗಿ ಸೂಚಿಸಿದರು. ಕುಬೇರನ ಸೂಚನೆಯಂತೆ ಆಕಾಶರಾಜನು ವಿವಾಹ ಪೂರ್ವದಲ್ಲಿ ಅವರೆಲ್ಲರಿಗೂ ಊಟ ಮಾಡಿಸಿದನು. ಕ್ಷಪ್ರಕಾಲದಲ್ಲಿ ಆಕಾಶರಾಜನು ತನ್ನ ತಮ್ಮನಾದ ತೋಂಡಮಾನ ಮೊದಲಾದ ರಾಜಪರಿವಾರದೊಂದಿಗೆ ಪುರೋಹಿತರನ್ನು ಮುಂದೆ ಮಾಡಿಕೊಂಡು ವರನನ್ನು ಕರೆಯಲು ಬಂದರು. ಇಂದ್ರನ ಐರಾವತವನ್ನೇ ಶೃಂಗರಿಸಿ ತಂದಿದ್ದರು. ಆಗ ಸಮಸ್ತ ದೇವ ಋಷಿ ಸುವರ್ಣ ಕಿರೀಟವನ್ನು ಕಂಡ ಕೂಡಲೇ 7 ಪರಿಗಳು ಮುತ್ತಿನ ಹಾರವನ್ನು, 10 ಉಂಗುರಗಳನ್ನು, ನಾಗಭೂಷಣಗಳು, ಬಂಗಾರದ ಕಟಿಸೂತ್ರ, ಬಂಗಾರದ ತಟ್ಟೆ, ತಂಬಿಗೆ ಮೊದಲಾದ ಉಪಕರಣಗಳನ್ನು ಕೊಟ್ಟರು. ಆಕಾಶರಾಜನು ಬಂದೊಡನೆ ವಸಿಷ್ಠರು ಮುಂದೆ ಬಂದು ವರಪೂಜೆಯನ್ನು ಮಾಡಿಸಿದರು. ಧರಣೀದೇವಿಯು ಪುರೋಹಿತರ ಸಮ್ಮುಖದಲ್ಲಿ ಶಾಸ್ತ್ರೋಕ್ತವಾಗಿ ವರಪೂಜೆಯನ್ನು ಮಾಡಿದಳು. ಸುಗಂಧ ದ್ರವ್ಯಗಳನ್ನು ಲೇಪಿಸಿ ವರನ ಕೊರಳಿಗೆ ಹೂಮಾಲೆಯನ್ನು ಹಾಕಿ ವಸ್ತ್ರಾದಿಗಳನ್ನು ಉಡುಗೊರೆಯಾಗಿ ಕೊಟ್ಟಳು. ಪುರೋಹಿತರ ಸೂಚನೆಯ ಪ್ರಕಾರ ಶ್ರೀನಿವಾಸನು ಆಸನದಿಂದ ಎದ್ದು ಬಂದು ಸರ್ವಾಲಂಕಾರ ಭೂಷಿತನಾದ ಐರಾವತವನ್ನು ಏರಿದನು. ಮಂಗಲವಾದ್ಯಗಳು ಅಖಂಡವಾಗಿ ಮೊಳಗತೊಡಗಿದವು. ಬ್ರಹ್ಮ, ವಾಯು, ರುದ್ರ, ಗರುಡ, ಶೇಷರು, ಅಗ್ನಿ, ಯಮ, ಮರುದ್ಗಣರು ತಮ್ಮ ಪತ್ನಿಯರೊಂದಿಗೆ ನೆರೆದರು. ವಿಶ್ವಾಮಿತ್ರ, ವಸಿಷ್ಠ ಮೊದಲಾದ ಸಮಸ್ತ ಋಷಿಗಣರು, ತಾಪಸರು, ಬ್ರಾಹ್ಮಣರು, ದೇವತಾ ಸ್ತ್ರೀಯರು, ಮಾನವ ಸ್ತ್ರೀ ಪುರುಷ ಮಕ್ಕಳೆಲ್ಲ ಮೆರವಣಿಗೆಯಲ್ಲಿ ಪಾಲ್ಗೊಂಡರು. ಶ್ರೀನಿವಾಸನ ಮೆರವಣಿಗೆ ಅದ್ಭುತವಾಗಿ ನಡೆದು ವಿವಾಹ ಮಂಟಪ ಮಹಾದ್ವಾರಕ್ಕೆ ಬಂದು ನಿಂತಿತು. ತೋಂಡಮಾನ ರಾಜ ಹೆಂಡತಿಯು ಬಾಗಿಲಲ್ಲಿ ಕದಲಾರತಿಯನ್ನು ಮಾಡಿ ವರನನ್ನು ಒಳಗೆ ಬರಮಾಡಿಕೊಂಡಳು. ಆಗ ಆಕಾಶರಾಜನು ಮುಂದೆ ಬಂದು ಶ್ರೀನಿವಾಸನ ಕರಪಿಡಿದು ಐರಾವತದಿಂದ ಇಳಿಸಿಕೊಂಡನು. ವಿವಾಹ ಮಂಟಪಕ್ಕೆ ಕರೆದೊಯ್ದರು. ಅನೇಕ ದ್ವಾರಗಳನ್ನು ದಾಟಿ ಬಹು ವಿಶಾಲವಾದ ಸಭಾಭವನದಲ್ಲಿ ನವರತ್ನ ಖಚಿತ ವಿವಾಹ ಮಂಟಪವನ್ನು ಅದರಲ್ಲಿ ಸುವರ್ಣಾಸನದಲ್ಲಿ ಶ್ರೀನಿವಾಸನನ್ನು ಕುಳ್ಳಿಸಿದರು.
ಮಂಟಪದ ಸುತ್ತ ದೇವತೆಗಳು, ಅವರ ಪತ್ನಿಯರು, ಬ್ರಹ್ಮಋಷಿ, ತಾಪಸರು, ಬ್ರಾಹ್ಮಣರು, ಉಳಿದ ನಾಗರಿಕರು ಅವರವರ ಯೋಗ್ಯತೆಯ ಪ್ರಕಾರ ಆಸನದಲ್ಲಿ ಕುಳಿತರು. ಆಕಾಶರಾಜ ಮತ್ತು ಧರಣೀದೇವಿ ಪೀತಾಂಬರಧಾರಿಗಳಾಗಿ ಬಂದು ವರನೆದುರು ಕುಳಿತರು. ಪುರೋಹಿತರು ಕನ್ಯಾದಾನ ಸಂಕಲ್ಪವನ್ನು ಮಹಾರಾಜನಿಂದ ಮಾಡಿಸಿದರು. ಸ್ವಾಮಿ ಪುಷ್ಕರಣಿ ತೀರ್ಥದಿಂದ ಜಲದಿಂದ ತುಂಬಿದ ಸುವರ್ಣ ಕುಂಭವನ್ನೆತ್ತಿ ಧರಣೀದೇವಿಗೆ ಹಾಕುತ್ತಿರುವಾಗ ಆಕಾಶರಾಜನು ಶ್ರೀನಿವಾಸನ ಪಾದಪೂಜೆಯನ್ನು ಮಾಡಿದನು. ಈ ಜಲವನ್ನು ತನ್ನ ಮತ್ತು ತನ್ನ ರಾಣಿ ಪುತ್ರಾದಿಗಳ ಶಿರದ ಮೇಲೆ ಪ್ರೋಕ್ಷಿಸಿದನು. ರಾಜಭಂಡಾರ, ಅಶ್ವಶಾಲೆ, ಗಜಶಾಲೆ, ರಥಶಾಲೆ, ಶಸ್ತ್ರಾಗಾರಗಳ ಮೇಲೂ ಸಿಂಪಡಿಸಲು ಹೇಳಿದರು. ಅನಂತರ ಕನ್ಯೆಯನ್ನು ಕರೆತರಲು ಸೂಚನೆ ಹೋಯಿತು. ಸರ್ವಾಲಂಕಾರ ಭೂಷಿತೆಯು, ಸರ್ವಲೋಕೋಪಣಿಯು, ಸಾಕ್ಷಾತ್ ಶ್ರೀ ಲಕ್ಷ್ಮೀದೇವಿಯು, ಸಂಪೂರ್ಣ ಸನ್ನಿಧಾನಯುಕ್ತಳು, ವೇದವತಿಯು, ಅವತಾರಧಾರಿಯಾದ ಪದ್ಮಾವತಿಯನ್ನು ಅವಳ ಸೋದರ ಮಾವನು ಮೇಲುನಡಿಗೆಯಲ್ಲಿ ವಿವಾಹ ಮಂಟಪಕ್ಕೆ ಕರೆತಂದನು. ಶ್ರೀನಿವಾಸನ ಎದುರು ಕುಳ್ಳರಿಸಿದರು. ಮಧ್ಯೆ ಅಂತಃಪುಟ ಹಿಡಿಯಲಾಯಿತು. ಅತ್ರಿ ಗೋತ್ರೋತ್ಪನ್ನ ಸಮೀರಾಜ ಪ್ರಪೌತ್ರಿ ಸುಧರ್ಮರಾಜ ಪೌತ್ರಿ ಆಕಾಶರಾಜ ಪೌತ್ರಿ ಪದ್ಮಾವತಿ ನಾಮೇಕ ಎಂದು ಬೃಹಸ್ಪತಿ ಆಚಾರ್ಯರು ಘೋಷಿಸಿದರು. ವಸಿಷ್ಠ ಗೋತ್ರೋತ್ಪನ್ನ ಯಯಾತಿರಾಜ ಪೌತ್ರ ಶೂರಸೇನರಾಜ ಪೌತ್ರ ವಸುದೇವ ಪುತ್ರ ಶ್ರೀನಿವಾಸ ನಾಮೇನಾರ ಎಂದು ವಸಿಷ್ಠ ಗುರುಗಳು ಪೋಷಿಸಿದ. ಋಷಿಗಳು ಬ್ರಾಹ್ಮಣರು ಎದ್ದು ನಿಂತು ಉಚ್ಚ ಸ್ವರದಲ್ಲಿ ಮಂಗಲಾಷ್ಟಕವನ್ನು ಪೋಷಿಸಹತ್ತಿದರು. ಕಲಶಗಳಿಗೆ ಭಟ್ಟು ಬಲಗಂತೆ ತದೇವ ಲಗ್ನವಂತ ನೆರವೇರಿಸಿದರು. ವಧುವರರು ಅಕ್ಷತೆಯನ್ನು ಹಾಕಿದರು. ಮಂಗಲವಾದ್ಯಗಳು ಮೊಳಗಿದವು. ಅನಂತರ ಕನ್ಯಾದಾನ ವಿಧಿವಿಧಾನಗಳನ್ನು ಉಭಯ ಪುರೋಹಿತರು ಆಕಾಶರಾಜನಿಂದ ಶಾಸ್ತ್ರೋಕ್ತವಾಗಿ ಮಾಡಿಸಿದರು. ಬೃಹಸ್ಪತ್ಯಾಚಾರ್ಯರು ಶ್ರೀನಿವಾಸನ ಕಂಕಣ ಕಟ್ಟಿದರು. ವಸಿಷ್ಠರು ಬ್ರಹ್ಮಸೂತ್ರವನ್ನು ಶ್ರೀನಿವಾಸನ ಕೈಗಿತ್ತು ಅದನ್ನು ಪದ್ಮಾವತಿ ಕೊರಳಿಗೆ ಕಟ್ಟು ಎಂದು ಹೇಳಿದರು. ಶ್ರೀನಿವಾಸನು ಮಂಗಲ ಸೂತ್ರವನ್ನು ಸಮಸ್ತ ಋಷಿಗಳ ಮತ್ತು ಬ್ರಾಹ್ಮಣರ ಕೈಗೆ ಮುಟ್ಟಿಸಿ ಆಕಾಶರಾಜನ ಕೊರಳಿಗೆ ಸ್ಪರ್ಶ ಮಾಡಿಸಿ ಪದ್ಮಾವತಿಯ ಕೊರಳಲ್ಲಿ ಕಟ್ಟುವಾಗ ಮಂಗಳವಾದ್ಯಗಳು ಮೊಳಗಿದವು. ಸುಮಂಗಲೆ ಪದ್ಮಾವತಿ ಅಖಂಡ ಸೌಭಾಗ್ಯವತಿಯಾಗಲಿ, ಅಷ್ಟಪುತ್ರ ಸೌಭಾಗ್ಯವತಿಯಾಗಲಿ, ಸದಾ ಕಲ್ಯಾಣ ಕಾರಣವಾಗಿ ಈ ಬ್ರಹ್ಮಾಂಡವನ್ನೇ ಜನನಿಯಾಗುವಂತೆ ಸೂಚಿಸುವ ಪದಗಳನ್ನು ಹಾಡಿದರು. ಶ್ರೀನಿವಾಸನು ದೇವಿ, ಜಗಜ್ಜೀವನಕ್ಕೆ ಕಾರಣವಾದ ಈ ಮಾಂಗಲ್ಯವನ್ನು ಇಂದು ನಾನು ನಿನ್ನ ಕೊರಳಿಗೆ ಕಟ್ಟುತ್ತೇನೆ. ಧರ್ಮ, ಅರ್ಥ, ಕಾಮಗಳಲ್ಲಿ ನೀನು ಸದಾ ನನ್ನೊಂದಿಗೆ ಸಹಕರಿಸು. ನಾನು ಇವುಗಳನ್ನು ಅತಿಕ್ರಮಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡುತ್ತಾ ದೇವಿಗೆ ಮಾಂಗಲ್ಯ ಧಾರಣೆ ಮಾಡಿದನು. ಆಕಾಶ ಶ್ರೀನಿವಾಸನು ವರದಕ್ಷಿಣೆ ವರೋಪಚಾರವಾಗಿ ಅಗಣಿತ ಧನ ಕನಕ ರತ್ನಾದಿಗಳನ್ನು ಕೊಟ್ಟು ಸತ್ಕರಿಸಿದನು. ಶತಭಾರಗಳನ್ನು ರತ್ನ ಖಚಿತ ಸುವರ್ಣ ಕಿರೀಟವನ್ನು, ಕರ್ಣಕುಂಡಲವನ್ನು, 7 ಪದಕಯುಕ್ತ ಮುತ್ತಿನ ಹಾರವನ್ನು, 10 ಉಂಗುರವನ್ನು, ನಾಗಭೂಷಣವನ್ನು, ಬಂಗಾರದ ಕಟಿಸೂತ್ರ, ಬಂಗಾರದ ತಟ್ಟೆ, ತಂಬಿಗೆ ಮೊದಲಾದ ಉಪಕರಣಗಳನ್ನು ಕೊಟ್ಟನು. ಅನಂತರ ವಸಿಷ್ಠ ಋಷಿಗಳು ವಧೂವರರೊಂದಿಗೆ ಲಾಜಾ ಹೋಮಾದಿಗಳನ್ನು ಶಾಸ್ತ್ರೋಕ್ತ ಸವಿಸ್ತರವಾಗಿ ಮಾಡಿಸಿದರು. ಅಲ್ಲಿ ನೆರೆದ ಸಮಸ್ತ ದೇವ ಬ್ರಹ್ಮ ಋಷಿಗಳು ತಾಪಸರು ಮೊದಲಾದವರು ಸ್ವಸ್ತಿವಾಚನ ಮಾಡುತ್ತಾ ವಧೂವರರಿಗೆ ಆಶೀರ್ವಾದ ಮಾಡಿದರು. ಅಲ್ಲಿ ನೆರೆದವರೆಲ್ಲ ಆಕಾಶರಾಜನನ್ನು ಫಲಪುಷ್ಪ ತಾಂಬೂಲ ದಕ್ಷಿಣಾದಿಗಳನ್ನು ಸತ್ಕರಿಸಿದನು. ಬಂದಂಥ ಪೂಜ್ಯರ ಯೋಗ್ಯತೆಗೆ ಪ್ರಕಾರ ಅಶ್ವದಾನ, ಗೋದಾನ, ಭೂದಾನ, ವಸ್ತ್ರದಾನ, ಕನಕದಾನ, ಧನಧಾನ್ಯಗಳನ್ನು ರಾಜ ಮುಕ್ತ ಹಸ್ತದಿಂದ ಮಾಡಿ ಕೃತಕೃತ್ಯನಾದನು. ವಿಧಿವಿಧಾನಗಳಿಂದ ಅನಂತರ ವಧೂವರರನ್ನು ಕುಳ್ಳಿರಿಸಿ ಒಂದೇ ಎಲೆಯಲ್ಲಿ ಭೂಮ ಬಡಿಸಿದರು.
ಊರೂಟಣೆಯೊಂದಿಗೆ ವಧೂವರರು ಪರಸ್ಪರ ತುತ್ತು ಹಾಕಿದರು. ಅವರೊಂದಿಗೆ ಉಭಯ ಪಕ್ಷದ ಬೀಗರು, ಬ್ರಾಹ್ಮಣ ಪುರೋಹಿತರು ಭೋಜನ ಮಾಡಿದರು. ಅನಂತರ ಮುಂದಿನ ಅಖಂಡ 4 ದಿನಗಳು ಆಕಾಶರಾಜನು ಭೋಜನ ವಿನೋದವೇ ಮೊದಲಾದಿ ಸಮಾರಂಭ ಸಂಭ್ರಮ ಉತ್ಸಾಹದಿಂದ ಮಾಡಿದನು. ಐದನೇ ದಿನ ಮಗಳನ್ನು ಒಪ್ಪಿಸುವ ಕಾರ್ಯ ನಡೆಯಿತು. ಶ್ರೀನಿವಾಸನು ಪದ್ಮಾವತಿ ಒಂದೇ ಹಸೆಮಣೆಯ ಮೇಲೆ ಕುಳ್ಳರಿಸಿದರು. ಅವರೆದುರು ಆಕಾಶರಾಜ ಧರಣೀದೇವಿ ಕುಳಿತರು. ನಡುವೆ ಪುರೋಹಿತರಾದ ಬೃಹಸ್ಪತ್ಯಾಚಾರ್ಯರು ಬಂದು ನಿಂತರು. ಮಂಟಪದ ಜಗನ್ನಿಯಾಮಕ ಶ್ರೀನಿವಾಸನು, ಈ ಪದ್ಮಾವತಿ ಹುಟ್ಟಿದಾಗಿನಿಂದ ಇಲ್ಲಿಯವರೆಗೆ ಸಂರಕ್ಷಿಸಿ ಪೋಷಿಸಿ ಬೆಳೆಸಿ ದೊಡ್ಡವಳನ್ನಾಗಿ ಮಾಡಲಾಗಿದೆ. ಈ ದಿನ ನಿನ್ನ ವಶಕ್ಕೆ ಒಪ್ಪಿಸುತ್ತಾರೆ. ನೀನು ಇನ್ನು ಮುಂದೆ ಆಜನ್ಮ ಪರ್ಯಂತ ಇವಳನ್ನು ಪರಮ ಪ್ರೀತಿಯಿಂದ ಕಾಪಾಡಬೇಕು. ಈ ರಾಜದಂಪತಿಯನ್ನು ಪ್ರಾರ್ಥಿಸಿ ಎಂದು ಹೇಳುತ್ತಿದ್ದಂತೆ ಧರಣೀದೇವಿ ದುಃಖ ತಡೆಯಲಾಗಲಿಲ್ಲ. ದೊಡ್ಡ ದನಿಯಿಂದ ಅಳಹತ್ತಿದಳು. ರಾಜನು ದುಃಖ ತಡೆಯದೆ ಬಿಕ್ಕಿ ಬಿಕ್ಕಿ ಅತ್ತನು. ರಾಜದಂಪತಿಗಳು ತಮ್ಮ ಸ್ಥಾನವನ್ನು ಮರೆತು ಮಗಳ ಪದ್ಮಾವತಿಯನ್ನು ಅಪ್ಪಿಕೊಂಡು ಹೋಗಿ ಬಾರವ್ವ ಮಗಳೇ ಎಂದು ಹೇಳುತ್ತಲೇ ಪದ್ಮಾವತಿ ಕಣ್ಣುಗಳಿಂದ ಧಾರಾಕಾರವಾಗಿ ಅಶ್ರುಗಳು ಸುರಿದವು. ಕಕ್ಕ ತೋಂಡಮಾನ ರಾಜನು ತಮ್ಮ ಸುಧಾನ ಎಲ್ಲರೂ ದೊಡ್ಡದಾಗಿ ಅತ್ತರು. ಮಗಳನ್ನು ಒಪ್ಪಿಸುವುದೆಂದರೆ ಭೂಮಂಡಲದಲ್ಲಿ ಸರ್ವರಿಗೂ ಅತ್ಯಂತ ದುಃಖದಾಯಕ ಸನ್ನಿವೇಶ. ಅಲ್ಲಿ ನೆರೆದವರೆಲ್ಲರ ಕಣ್ಣುಗಳು ಒದ್ದೆಯಾದವು. ಲೌಕಿಕ ಸಮಾರಂಭ ಅನಂತರ ಶ್ರೀನಿವಾಸ ಪದ್ಮಾವತಿ ಸಹಿತವಾಗಿ ಐರಾವತಿಯನ್ನು ಸಕಲ ಬಾಂಧವರೊಂದಿಗೆ ತನ್ನ ಬಿಡಾರಕ್ಕೆ ಬಂದನು. ಮರುದಿನ ಪ್ರಯಾಣವೆಂದು ನಿರ್ಧರಿಸಿತ್ತು. ತತ್ಪೂರ್ವದಲ್ಲಿ ಹೆಂಡತಿಯೊಂದಿಗೆ ಶ್ರೀನಿವಾಸನು ಆಕಾಶ ಅಂತಃಪುರಕ್ಕೆ ಹೋಗಿ ಅತ್ತೆ ಮಾವನನ್ನು ಕಂಡು ಹೋಗಿ ಬರುವುದಾಗಿ ಹೇಳಿದನು. ಆಕಾಶನ ಪುರೋಹಿತರು ಬಂದು ಅಳಿಯ ಮಗಳನ್ನು ಊರ ಮುಂದಿನ ಜಲಾಶಯವರೆಗೆ ಕಳುಹಿಸಲು ಬಂದರು. ಆಕಾಶನು ಮಗಳಿಗೆ ಹೇರಳವಾದ ಸುವರ್ಣಾಭರಣ, ವಸ್ತ್ರಾಲಂಕಾರಗಳನ್ನು, ದಾಸಿಗಳನ್ನು ಕೊಟ್ಟನು. ಅಳಿಯನಿಗೂ ಆತನ ಪರಿವಾರಕ್ಕೂ ಮುಂದಿನ ಕೆಲವು ಮುಟ್ಟಿಗಾಗುವಂತೆ ಅಕ್ಕಿ, ಗೋಧಿ, ಬೆಲ್ಲ, ಸಕ್ಕರೆ, ತುಪ್ಪ, ಜೇನು ಮೊದಲಾದ ಸಮಗ್ರ ಆಹಾರ ಪದಾರ್ಥಗಳನ್ನು ಕೊಟ್ಟನು. ಹಾಲು ಮೊಸರಾದ ಸಹಸ್ರ ಗೋವುಗಳನ್ನು, ಅವುಗಳನ್ನು ಕಾಯಲು ನೂರಾರು ಗೋಪಾಲಕರನ್ನು, ಅಳಿಯನ ಸೇವೆಗಾಗಿ ಅನೇಕ ಸೇವಕರನ್ನು ಕೊಟ್ಟನು. ಜಲಾಶಯಕ್ಕೆ ಬಂದ ಮಾವನನ್ನು ನಿಲ್ಲಿಸಿ ಶ್ರೀನಿವಾಸನು, ಬಹುದೂರ ಬಂದಿದ್ದೀರಿ, ಇನ್ನು ಹಿಂದಿರುಗಿರಿ. ನೀವು ನಿಮ್ಮ ಮಗಳನ್ನು ನನಗಿತ್ತು ದೊಡ್ಡ ಋಣವನ್ನೇ ನನ್ನ ಮೇಲೆ ಹೊರಿಸಿದ್ದೀರಿ. ಅವಳ ಜೊತೆಗೆ ಅಖಂಡವಾದ ಸಂಪತ್ತನ್ನು ಕೊಟ್ಟಿದ್ದೀರಿ. ಆದರೆ ಪ್ರತಿಯಾಗಿ ನಾನು ಮಾತ್ರ ನಿಮಗೆ ಏನೂ ಕೊಡಲಿಲ್ಲ. ನಮಸ್ಕಾರ ಮಾತ್ರ ಸಮರ್ಪಿಸುತ್ತೇನೆ ಎಂದು ಅತ್ತೆ ಮಾವಂದಿರಿಗೆ ವಂದಿಸಿದನು. ಆಕಾಶರಾಜನು ಪ್ರತಿಯಾಗಿ ಅಳಿಯಂದಿರಿಗೆ ಇಂಥ ಮಾತುಗಳನ್ನು ನಮ್ಮನ್ನು ಮೋಹದಿಂದ ಕೆಡವಬೇಡಿ. ನೀನು ಯಾರೇ ಎಂಬುದನ್ನು ಸಂಪೂರ್ಣ ಬಲ್ಲೆ. ನಿನ್ನ ಪಾದಾರವಿಂದಕ್ಕೆ ನಿಶ್ಚಲವಾದ ಭಕ್ತಿ ಇರುವಂತೆ ಅನುಗ್ರಹಿಸು ಎಂದನು. ಶ್ರೀನಿವಾಸನು ನಕ್ಕಲೆ ಆಗಲಿ ತಥಾಸ್ತು ಎಂದು ಮುಂದೆ ಸಾಗಿದನು. ಆತನ ಪರಿವಾರ ಅವನ ಬೆನ್ನಿಗೆ ಸಾಗಿತು. ಆಕಾಶ ಧರಣೀದೇವಿ ಮಗಳು ಅಳಿಯ ಕಣ್ಣಿಗೆ ಕಾಣುವ ಕೈ ಬೀಸುತ್ತ ಮರ್ಯಾದೆ ಮೇಲೆ ಗದ್ಗದ ಕಂಠದಿಂದ ಪರಿವಾರ ಸಮೇತ ರಾಜಧಾನಿಗೆ ಹಿಂದಿರುಗಿದನು. ಹೀಗೆ ಶ್ರೀನಿವಾಸ ಕಲ್ಯಾಣದ ಕಥೆಯನ್ನು ಭಕ್ತಿಯಿಂದ ಹೇಳುವ ಕೇಳುವ ಸಕಲರಿಗೂ ಜೀವನದಲ್ಲಿ ಸುಖ ದೊರೆತು ಪರಲೋಕದಲ್ಲಿ ಸದ್ಗತಿಯಾಗುವುದು ಎಲ್ಲರಿಗೂ ಮಂಗಳವಾಗಲಿ ಎಂದು ಸೂತರು ಶೌನಕಾದಿ ಋಷಿಗಳಿಗೆ ಶ್ರೀನಿವಾಸ ಕಲ್ಯಾಣ ಕಥೆಯನ್ನು ಹೇಳಿದರು. ಇಲ್ಲಿಗೆ ಶ್ರೀನಿವಾಸ ಕಲ್ಯಾಣ 10ನೇ ಅಧ್ಯಾಯ ಸಮಾಪ್ತಿ. ಶ್ರೀ ಕೃಷ್ಣಾರ್ಪಣಮಸ್ತು. ಶುಭಂ ಕಲ್ಯಾಣಾರ್ಥಗಾತ್ರಾಯ ಕಾಮಿತಾರ್ಥಪ್ರದಾಯ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಹರಿ ಓಂ. ಕೃಷ್ಣಾರ್ಪಣಮಸ್ತು.
ಪಾಪಹಂ ಪಾಪಕರ್ಮ ಪಾಪಾತ್ಮ ಪಾಹಿಮಾಂ ಪುಂಡರೀಕ ಸರ್ವ ಪಾಪಹರಂ ಶ್ರೀ ಕೃಷ್ಣಾರ್ಪಣಮಸ್ತು.
ರೋಹನ, ರೋಹನ್, ರೋಹನ್.